ಹಾಯ್ ನನ್ನ ಮುದ್ದು ಮಕ್ಕಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವು ಕಳಿಸಿದ ವಿಡಿಯೋ ಪಾಠಗಳನ್ನು ನೋಡಿ ಮನೆಯಲ್ಲೇ ಇದ್ದು ಅಭ್ಯಾಸದಲ್ಲಿ ತೊಡಗಿ ಮಕ್ಕಳೇ. ಈ ದಿನ ನಾವು 3ನೇ ತರಗತಿ ಪರಿಸರ ಅಧ್ಯಯನದಲ್ಲಿ ಮೈಲಿಗಲ್ಲು ಸಂಖ್ಯೆ 8, ಮೆಟ್ಟಿಲು ಸಂಖ್ಯೆ 60ರಿಂದ 71ರವರೆಗೆ ಅಭ್ಯಾಸವನ್ನು ಮಾಡೋಣ ಮಕ್ಕಳೇ. ಮಕ್ಕಳೇ, ಇಲ್ಲಿ ಕಾರ್ಡಲ್ಲಿ ಕೆಲವು ಚಿತ್ರಗಳಿದೆ. ಏನು ಚಿತ್ರ ಅದು? ಪ್ರಾಣಿಗಳ ಚಿತ್ರ. ಪ್ರಾಣಿಗಳು, ಎಲ್ಲ ಪ್ರಾಣಿಗಳು ಒಂದೇ ರೀತಿ ಇದ್ದಾವಾ? ಇಲ್ಲ ಅಲ್ವಾ? ಎಲ್ಲ ಪ್ರಾಣಿಗಳು ಕೂಡ ಅವುಗಳ ಆಕಾರ, ಗಾತ್ರ, ಬಣ್ಣ, ದೇಹ ರಚನೆ, ಅವು ವಾಸಿಸುವ ಸ್ಥಳ ಮತ್ತು ಆಹಾರದ ಅಭ್ಯಾಸದಲ್ಲಿ ತುಂಬ ವ್ಯತ್ಯಾಸ ಇದೆ. ಈ ರೀತಿ ಆಹಾರ ಮತ್ತು ಅವುಗಳ ವ್ಯತ್ಯಾಸವನ್ನು ನಾವು ಪ್ರಾಣಿಗಳ ವೈವಿಧ್ಯತೆ ಅಂತ ಕರಿತೀವಿ ಅಲ್ವಾ ಮಕ್ಕಳ? ಹೀಗೆ ನಾವು ಒಂದೊಂದೇ ಪ್ರಾಣಿಯ ವೈವಿಧ್ಯತೆಯನ್ನು ತಿಳ್ತಾ ಹೋಗೋಣವಾ? ಇಲ್ಲಿ ನೋಡಿ ಮಕ್ಕಳ, ಕಾಂಗರು. ಕಾಂಗರು ಹೊಟ್ಟೆಯಲ್ಲಿ ಚೀಲ ಇದೆ. ಆ ಚೀಲದಲ್ಲಿ ತನ್ನ ಮಗುವನ್ನು ರಕ್ಷಣೆ ಮಾಡುತ್ತೆ ಇರುತ್ತೆ. ಆಹಾರವನ್ನು ಪಡ್ಕೊಳ್ಳೋಕ್ಕೆ ಅದಕ್ಕೆ ಒಂದು ಸದೃಢವಾದ ದೇಹ ಇದೆ. ಇದು ನಾಯಿ. ನಾಯಿ ಕೂಡ ವೈವಿಧ್ಯತೆಯನ್ನು ಹೊಂದಿರೋ ಪ್ರಾಣಿ. ಇದು ತಿಮಿಂಗಿಲ, ಸಮುದ್ರದಲ್ಲಿ ಅತ್ಯಂತ ದೊಡ್ಡ ಜಲಚರ ಪ್ರಾಣಿ. ಇದು ಹೇಸರಗತ್ತೆ, ಅದರ ಮೇಲೆ ಬಿಳಿ ಪಟ್ಟೆಗಳನ್ನು ಹೊಂದಿದೆ. ಇದು ಘೇಂಡಾಮೃಗ. ಘೇಂಡಾಮೃಗದ ಚರ್ಮ ತುಂಬ ದಪ್ಪವಾಗಿರುತ್ತೆ. ಕೋತಿ. ಕೋತಿ ತನ್ನ ಆಹಾರ ಪಡ್ಕೊಳ್ಳೋದಕ್ಕೆ ಮರದಿಂದ ಮರಕ್ಕೆ ಜಿಗಿಯುತ್ತೆ, ನೋಡಿದಿರಲ್ವಾ? ಹುಲಿ ತನ್ನ ದೇಹದ ಮೂಲಕ, ತನ್ನ ಸದೃಢ ದೇಹದ ಮೂಲಕ ಆಹಾರವನ್ನು ಪಡೆಯುತ್ತೆ. ಶಾರ್ಕ್ ಮೀನು ನೋಡಿದ್ದೀರಾ ಅಲ್ವಾ? ಜಿರಾಫೆ ಉದ್ದ ಕತ್ತನ್ನು ಹೊಂದಿದೆ. ಈ ರೀತಿಯಾಗಿ ಪ್ರಾಣಿಗಳಲ್ಲಿ ವೈವಿಧ್ಯತೆಯನ್ನು ಕಾಣ್ತೀವಿ ಮಕ್ಕಳೇ. ಎಲ್ಲ ಪ್ರಾಣಿಗಳು ಒಂದೇ ಕಡೆ ವಾಸವಾಗಿರೋದಿಲ್ಲ. ಕೆಲವು ಭೂಮಿ ಮೇಲೆ, ಕೆಲವು ನದಿನಲ್ಲಿ ವಾಸವಾಗಿರುತ್ತೆ, ಕೆಲವು ಎರಡು ಕಡೆ ವಾಸವಾಗಿರುತ್ತೆ. ಈ ರೀತಿಯಾಗಿ ಎರಡೂ ಕಡೆ ವಾಸವಾಗಿರೋ ಪ್ರಾಣಿಗಳಿಗೆ ಉಭಯವಾಸಿಗಳು ಅಂತ ಕರಿತೀವಿ. ನೀರಿನಲ್ಲಿ ವಾಸವಾಗಿರೋ ಪ್ರಾಣಿಗಳಿಗೆ ಜಲವಾಸಿಗಳು ಅಂತ ಕರಿತೀವಿ. ಹಾಗೆ ಭೂಮಿಯ ಮೇಲೆ ವಾಸವಾಗಿರೋ ಪ್ರಾಣಿಗಳಿಗೆ ಭೂವಾಸಿಗಳು ಅಂತ ಕರಿತೀವಿ. ಈಗ ಮೀನು, ಸೀಗಡಿ, ನಕ್ಷತ್ರ ಮೀನು, ಶಾರ್ಕು ಇವೆಲ್ಲ ನೀರಲ್ಲಿ ವಾಸ ಮಾಡುತ್ತಲ್ವಾ, ಆದ್ದರಿಂದ ಅವುಗಳಿಗೆ ಜಲವಾಸಿಗಳು ಅಂತ ಕರಿತೀವಿ. ಹಾಗೆ ಹುಲಿ, ಸಿಂಹ, ಆನೆ, ಕುದುರೆ, ಕುರಿ, ಹಸು ಇವುಗಳನ್ನು ಭೂವಾಸಿಗಳು ಅಂತ ಕರಿತೀವಿ. ಹಾಗೆ ನೀರಿನ ಮೇಲೆ ಮತ್ತು ನೆಲದ ಮೇಲೆ ಎರಡೂ ಕಡೆ ವಾಸವಾಗಿರ್ತಾವಲ್ವ, ಅಂಥ ಪ್ರಾಣಿಗಳನ್ನು ಏನಂತ ಕರಿತೀವಿ? ಉಭಯವಾಸಿಗಳು. ಅಂದರೆ ಎರಡೂ ಕಡೆ ಇರ್ತಾವಲ್ವ. ಉದಾಹರಣೆ ಕಪ್ಪೆ, ಆಮೆ, ಏಡಿ, ಮೊಸಳೆ. ಗೊತ್ತಾಯ್ತಲ್ವಾ ಮಕ್ಕಳ? ವಾಸಸ್ಥಳದಲ್ಲಿ ಕೂಡ ಪ್ರಾಣಿಗಳಲ್ಲಿ ವೈವಿಧ್ಯತೆಯನ್ನು ಕಾಣ್ತೀವಿ. ಅವುಗಳ ಆಕಾರ, ಬಣ್ಣ, ಚಲನೆಯಲ್ಲಿಯೂ ಕೂಡ ವ್ಯತ್ಯಾಸ ಇರುತ್ತೆ. ಒಂಟೆ ತುಂಬ ಎತ್ತರವಾಗಿದೆ. ಜಿರಾಫೆ ಕತ್ತು ತುಂಬ ಉದ್ದವಾಗಿದೆ. ಕರಡಿ ಮೈ ಮೇಲೆ ತುಂಬ ಕೂದಲಿದೆ. ಜೀಬ್ರಾ ಬಿಳಿ ಪಟ್ಟಿಯನ್ನು ಹೊಂದಿದೆ. ಕಾಂಗರು ತನ್ನ ಚೀಲದಲ್ಲಿ ಮರಿಯನ್ನು ಹೊತ್ತು ತಿರುಗುತ್ತೆ. ಕಾಲುಗಳಿಲ್ಲದಿದ್ದರೂ ಕಾಲುಗಳಿರುತ್ತೆ, ಆದರೂ ಕೂಡ ಹಾವು ತೆವಳುತ್ತೆ. ಈ ರೀತಿ ಪ್ರಾಣಿಗಳಲ್ಲಿ ತುಂಬ ವೈವಿಧ್ಯತೆಯನ್ನು ನಾವು ಕಾಣ್ತೀವಿ ಅಲ್ವಾ ಮಕ್ಕಳ? ಈಗ ನೋಡಿ, ಆನೆ ಭೂಮಿ ಮೇಲೆ ವಾಸಿಸುವ ಪ್ರಾಣಿಗಳಲ್ಲಿ ಅತಿ ದೊಡ್ಡ ಪ್ರಾಣಿ ಅಲ್ವಾ ಮಕ್ಕಳೇ? ಟೊನೇಟಾರ ಎಂಬ ಹಲ್ಲಿಯನ್ನು ಹೋಲುವ ಪ್ರಾಣಿಗೆ 3 ಕಣ್ಣುಗಳು ಇದ್ದಾವೆ. ಮೀನುಗಳ ರಾಜ ಶಾರ್ಕ್ ಮೀನು. ಹಾಗೆ ನಾವು ಪ್ರಾಣಿಗಳ ವೈವಿಧ್ಯತೆಯನ್ನು ಕುರಿತು ಹಲವಾರು ವಿಶೇಷತೆಯನ್ನು ಕಾಣ್ಬೋದು. ಜಲಚರ ಪ್ರಾಣಿಗಳಲ್ಲಿಯೇ ಅತ್ಯಂತ ವೇಗವಾಗಿ ಈಜುವ ಪ್ರಾಣಿ ಅಂದರೆ ಅದು ಕತ್ತಿ ಮೀನು ಅಂತ. ಹೀಗೆ ಪ್ರಾಣಿಗಳಲ್ಲಿ ಬಹಳಷ್ಟು ವೈವಿಧ್ಯತೆಗಳನ್ನು ನಾವು ಕಾಣ್ಬೋದು. ಇಲ್ಲಿ ನೋಡಿ ಮಕ್ಕಳ, ಪ್ರಾಣಿಗಳ ವೈವಿಧ್ಯತೆಯನ್ನು ಕುರಿತು ಹಲವಾರು ಅಂಶಗಳನ್ನು ಕಲ್ತ್ರಿ ಅಲ್ವಾ? ಇಲ್ಲಿ ಸರಿ ತಪ್ಪು ಗುರುತಿಸೋದಕ್ಕೆ ಅಭ್ಯಾಸ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನಾವಳಿಗಳಿದೆ, ಅದಕ್ಕೆ ಸರಿಯಾಗಿ ಉತ್ತರವನ್ನು ಬರಿಬೇಕಾಗತ್ತೆ. ಜೀಬ್ರಾ ಕಪ್ಪು ಮತ್ತು ಬಿಳಿ ಪಟ್ಟೆಯನ್ನು ಹೊಂದಿರುವ ಪ್ರಾಣಿ. ಹೀಗೆ ಮರುಭೂಮಿಯಲ್ಲಿ ಹಿಮಕರಡಿ ವಾಸಿಸುತ್ತದೆ. ಗೇಂಡಾಮೃಗವು ದಪ್ಪವಾದ ಚರ್ಮವನ್ನು ಹೊಂದಿದೆ. ಇದಕ್ಕೆಲ್ಲ ಸರಿ ತಪ್ಪು ಗುರುತಿಸ್ತೀರಾ ಅಲ್ವಾ ಮಕ್ಕಳ? ನೆಕ್ಸ್ಟ್ ನೋಡಿ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಗಮನಿಸಿ ಮೂರನೇ ಪದಕ್ಕೆ ಸರಿ ಹೊಂದುವಂಥ ಪದವನ್ನು ಬರಿಬೇಕಾಗತ್ತೆ. ಮರುಭೂಮಿ, ಒಂಟೆ. ಹಿಮ ಪ್ರದೇಶದಲ್ಲಿ ಮರುಭೂಮಿಯಲ್ಲಿ ಒಂಟೆ ವಾಸವಾಗಿರುತ್ತೆ, ಹಿಮ ಪ್ರದೇಶದಲ್ಲಿ ಯಾವ ಪ್ರಾಣಿ ವಾಸವಾಗಿರುತ್ತೆ ಅನ್ನೋದನ್ನು ಬರಿಬೇಕಾಗತ್ತೆ. ವೇಗವಾಗಿ ಓಡುವಂಥದ್ದು ಚಿರತೆ, ನಿಧಾನವಾಗಿ ಹೋಗುವಂಥದ್ದು ಯಾವ ಪ್ರಾಣಿ ಅಂತ ಬರಿತೀರಾ ಅಲ್ವಾ? ಹಾಗೆ ಬಿಳಿ ಹುಲಿ ಭೂವಾಸಿ, ಶಾರ್ಕು ಯಾವುದು ಜಲವಾಸಿನ, ಭೂವಾಸಿನ, ಉಭಯವಾಸಿನ ಬರಿಬೇಕು ಆಯಿತಾ? ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕು. ಹಾಗೆ ನಾಲ್ಕನೇದಾಗಿ ಈ ಚಿತ್ರ ಕುರಿತು 2-3 ವಾಕ್ಯದಲ್ಲಿ ಅಂದರೆ ಕಾಂಗರು ಕುರಿತು ನೀವು ಬರಿಬೇಕಾಗತ್ತೆ ಮಕ್ಕಳೇ. ಬರಿತೀರಾ ಅಲ್ವಾ? ಓಕೆ, ಬರೀರಿ ಮಕ್ಕಳೇ. 71ರಲ್ಲಿ ನಿಮಗೆ ಅಭ್ಯಾಸ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಈ ಚಿತ್ರಗಳನ್ನು ಗಮನಿಸಿ ಅವುಗಳ ಆಕಾರ ಗಾತ್ರಗಳಿಗೆ ಸಂಬಂಧಿಸಿದಂತೆ ಖಾಲಿ ಜಾಗದಲ್ಲಿ ಅವುಗಳ ಹೆಸರನ್ನು ಬರಿಬೇಕು. ಮೊದಲನೇ ಚಿತ್ರ ನೋಡಿ, ಉದ್ದವಾದ ಕತ್ತನ್ನು ಹೊಂದಿರೋದು ಯಾವುದು ಬರಿಬೇಕು. ಹಾಗೆ ಉದ್ದ ಡುಬ್ಬವನ್ನು ಹೊಂದಿರೋದು, ಉದ್ದ ಬಾಲವನ್ನು ಹೊಂದಿರೋದು, ಹಾಗೆ ಕಾಲು ಚುಕ್ಕಿ ಚುಕ್ಕಿ ಕಾಲನ್ನು ಹೊಂದಿರೋದು, ಸದೃಢವಾದ ಕಾಲನ್ನು ಹೊಂದಿರೋ ಪ್ರಾಣಿ ಬರಿಬೇಕು. ಹಾಗೆ ನೆಕ್ಸ್ಟು ಭೂವಾಸಿ ಪ್ರಾಣಿಗಳು, ಜಲವಾಸಿ ಪ್ರಾಣಿಗಳು, ಉಭಯವಾಸಿ ಪ್ರಾಣಿಗಳನ್ನು ಬರಿತೀರಾ ಅಲ್ವಾ ಮಕ್ಕಳ?
ನಿಮ್ಮ ಪೋಷಕರ ಸಹಾಯ ಪಡೆದು ಅಭ್ಯಾಸ ಪುಸ್ತಕದಲ್ಲಿರುವ 70, 71ನೇ ಚಟುವಟಿಕೆಯನ್ನು ಮುಗಿಸಿ ಮಕ್ಕಳೇ.
ಪ್ರಾಣಿಗಳ ವೈವಿಧ್ಯಮಯ ಅಂಶಗಳನ್ನು ಕುರಿತು ಚರ್ಚೆ ಮಾಡಿದ್ವಿ. ಅವುಗಳ ದೇಹದ ಭಾಗಗಳು, ವಾಸಿಸುವ ಸ್ಥಳ ಎಲ್ಲದೂ ಗೊತ್ತಾಯಿತು. ಈಗ ಅಭ್ಯಾಸ ಪುಸ್ತಕದಲ್ಲಿ ಇನ್ನಷ್ಟು ಅಭ್ಯಾಸವನ್ನು ಮಾಡಿ, ಹಾಗೆ ಅವು ಪೋಷಕರ ಸಹಾಯ ಪಡೆದು ಪ್ರಾಣಿಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕಿ. ಧನ್ಯವಾದಗಳು ಮಕ್ಕಳೇ. ಮನೆಯಲ್ಲೇ ಇರಿ, ಸುರಕ್ಷಿತವಾಗಿರಿ, ಅಭ್ಯಾಸದಲ್ಲಿ ತೊಡಗೋದನ್ನು ಮರಿಬೇಡಿ ಮಕ್ಕಳೇ. ಧನ್ಯವಾದಗಳು.
ಮಕ್ಕಳೇ, ಯೋಜನಾ ಕಾರ್ಯ ಮಾಡಿ.